ಅಲ್ಲ ಸರ್, ನೀವು ಎಫ್ I R ದಾಖಲಾದ ನಂತರ ನೀವು ಫೋನ್ ಸ್ವಿಚ್ ಆಫ್ ಮಾಡೋದು ಅಥವಾ ಯಾರಿಗೂ ಸಂಪರ್ಕಕ್ಕೆ ಸಿಗದೇ ಇರೋದು ಯಾಕೆ? ಈ ಈ ವಿಚಾರ ಯಾಕೆ ಬಂತು ಅಂತ ನೀವು ಅವ್ರ ಜೊತೆ ಮಾತನಾಡೋದಾಗ್ಲಿ ಅಥವಾ ಪೊಲೀಸರ ಮುಂದೆ ಹಾಜರಾದಾಗ ಮಾಡಿದ್ರೆ ಈ ನಾಪತ್ತೆ ಅನ್ನೋದು ಮುಂದೆ ಬರ್ತಿರ್ಲಿಲ್ಲ ಅಲ್ಲ
ಸರ್? ಇಲ್ಲಿ ನೀವು ಗಮನಿಸಬೇಕು, ನಮ್ಮ ದೇಶದಲ್ಲಿ ಪೊಲೀಸರು ಎಷ್ಟು ಮಟ್ಟಿಗೆ ಇದ್ದಾರೆ ಅಂದರೆ ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ಆದೇಶಕ್ಕೂ ಬೆಲೆ ಕೊಡಲ್ಲ, ಮಾನ್ಯ ಉಚ್ಚ ನ್ಯಾಯಾಲಯದ ಆದೇಶಕ್ಕೂ ಬೆಲೆ ಕೊಡಲ್ಲ, ಕಾನೂನಿಗೂ ಬೆಲೆ ಕೊಡಲ್ಲ, ಸರ್ವಾಧಿಕಾರಿಗಳ ರೀತಿ ನಡ್ಕೊಳ್ತಾರೆ ಅನ್ನೋದಕ್ಕೆ ಈ ಒಂದು ಪ್ರಕರಣ ಉದಾಹರಣೆ. ಈಗ ನಾನು ಆಗಲೇ ಹೇಳೋದಲ್ಲ, ಪೊಲೀಸರು ಸತ್ ಪೂರ್ತಿ ವಿಚಾರ ಗೊತ್ತಿದೆ, ಅವರೇ ನನ್ನ ಕರ್ಕೊಂಡೋಗಿರೋದು, ನಾನಂತೂ ಬೆಟ್ಟಕ್ಕೆ ಹೋಗಿಲ್ಲ. ಅದು ಗೊತ್ತಿದ್ರು ಕೂಡ ಯಾಕೆ ಎಫ್ I R ಮಾಡ್ತಾರೆ? ಮತ್ತು ಕರ್ತವ್ಯ ಕಡ್ಡಿಪಡಿಸೋರು ಅಂದರೆ ಅದಕ್ಕೆ ಬೇರೆ ಆದ ಡೆಫಿನೇಷನ್ ಇದೆ. ಆದರೆ ಅವ್ರು ಕೊಟ್ಟರೆ ಕಂಪ್ಲೇಂಟಲ್ಲಿ ಕರ್ತವ್ಯ ಕಡ್ಡಿಪಡಿಸೋದು ಅವ್ರು ಹೇಳಿದ ತಕ್ಷಣ ಅದು ಕರ್ತವ್ಯ ಕಡ್ಡಿಪಡಿಸೋದು ಆಗಲ್ಲ. ಅದೆಲ್ಲ ಗೊತ್ತಿದ್ರು ಕೂಡ ಅವ್ರು ಮಾಡಿದ್ರಂತಂದರೆ ಉದ್ದೇಶಪೂರ್ವಕ ನಾನು ಬಂಧಿಸಬೇಕು ಅನ್ನೋ ದೂರದರ್ಶನ. ಯಾಕೆ ನನ್ನನ್ನು ಬಂಧನಕ್ಕೊಳಪಡಿಸ್ಬಿಟ್ರೆ ನನ್ನ ಏನು ಹತ್ತೊಂಬತ್ತನೇ ತಾರೀಕು ವಿಚಾರಣೆಗೆ ಅದಕ್ಕೆ ತೊಂದರೆ ತೊಡಕಾಗುತ್ತೆ ಅನ್ನೋ ಕಾರಣಕ್ಕೆ ಸ್ವಿಚ್ ಆಫ್ ಮಾಡಿದೆ ಅಷ್ಟೇ ಹೊರತು ನಾನು ಎಲ್ಲೂ ತಲೆ ಮರೆಸ್ಕೊಂಡು ಓಡೋಗಿರಲಿಲ್ಲ, ನಾನು ಎಲ್ಲೂ ಎದುರಲಿಲ್ಲ. ಎದುರಂತ ಅವಾಗ ನಾನು ಹೋಗಿ ಕೂತ್ಕೊಳ್ತಿದ್ದೆ. ಯಾಕಂತಂದರೆ ಮೊದಲನೇ ಆರೋಪಿ ಪೊಲೀಸರಾಗ್ತಾರೆ. ನನ್ನನ್ನು ಸ್ಥಳಕ್ಕೆ ಕರ್ಕೊಂಡೋಗಿದೆ ಕರ್ಕೊಂಡೋಗಿ ಅಂತ ಹೇಳಿದ್ದು ಎ ಸಿ ಪಿ ಗಜೇಂದ್ರ ಪ್ರಸಾದ್ ಅವರು. ಮೊದಲನೇ ಆರೋಪಿ ಅವರಾಗ್ತಾರೆ. ಅವರ ಸೂಚನೆ ಮೇಲೆ ಕರ್ಕೊಂಡೋಗಿದಂಥ ಸಬ್ ಇನ್ಸ್ಪೆಕ್ಟರ್ ಸುಭಾಷ್ ಅವರು ಎರಡನೇ ಆರೋಪಿ ಆಗ್ತಾರೆ. ಹಾಗಾಗಿ ನಾ ನಾ ಮೊದಲು ನನ್ನನ್ನು ಅರೆಸ್ಟ್ ಮಾಡೋಕ್ಕಿಂತ ಮುಂಚೆ ಅವ್ರನ್ನ ಅರೆಸ್ಟ್ ಮಾಡಬೇಕು. ಆದರೆ ಪೊಲೀಸರು ಏನು ಮಾಡಿದ್ದಾರೆ, ದೂರಲ್ಲಿ ಪೊಲೀಸ್ ಜೊತೆ ಬಂದಿರೋನ್ನು ಕೂಡ ಆ ವಿಚಾರ ಮುಚ್ಚಿಟ್ಟು ಎಫ್ I R ಅದು ಮಾಡಿದ್ರೆ ಇಲ್ಲೇ ಗೊತ್ತಾಗುತ್ತೆ. ಹಿರಿಯ ಪೊಲೀಸ್ ಅಧಿಕಾರಿಗಳ ಕುಮ್ಮಕ್ಕಿನ ಮೇರೆಗೆ ಈ ಕೃತ್ಯ ನಡೆದಿದೆ. ಅಂದರೆ ಡಿ ಸಿ ಪಿ ಮುತ್ತುರಾಜರವರ ಕುಮ್ಮಕ್ಕಿನ ಮೇರೆಗೆ ಈ ಕೃತ್ಯ ನಡೆದಿದೆ ಸ್ಪಷ್ಟ ಗೊತ್ತಾಗುತ್ತೆ.
ಸರ್, ಕೊನೆ ಪ್ರಶ್ನೆ, ಮುಂದಿನ ಹೋರಾಟ ಹೇಗಿರುತ್ತೆ? ಇವಾಗಲೇ ನಿಮ್ಮ ಎಫ್ I R ದಾಖಲಾಗಿ ದಾಖಲಾಗಿದೆ, ನಿಮ್ಮನ್ನ ಕಟ್ಟಿ ಹಾಕುವ ಷಡ್ಯಂತ್ರ ಮಾಡ್ತಿದ್ದಾರೆ ಅಂತ ನೀವು ಆರೋಪ ಮಾಡ್ತಿದ್ದೀರಿ. ಮುಂದಿನ ಹೋರಾಟ ಹೇಗಿರುತ್ತೆ ಸರ್ ನಿಮ್ದು?
ಸರ್, ನನ್ನ ಹೋರಾಟ ನಿರಂತರವಾಗಿರುತ್ತೆ. ನಾನು Siddaramaiah ಅವ್ರಿಗಾಗಲಿ ಅಥವಾ ಅವ್ರ ಆಪ್ತರುಗಳಿಗೆ ಇಲ್ಲಿ ನೇರವಾಗಿ ನಾನು ಒಂದು ಉತ್ತರ ಕೊಡ್ತೀನಿ. ನೀವು ನನ್ನನ್ನು ಸಾಯಿಸಿದ್ರು ಕೂಡ ನಿಮ್ಮ ವಿರುದ್ಧ ಪ್ರಕರಣ ನಿಲ್ಲಲ್ಲ. ನಾನು ಸತ್ರೂ ಕೂಡ ನಿಮ್ಮ ಪ್ರಕರಣ ಮುಂದುವರಿಯುತ್ತೆ. ಯಾರು ತಪ್ಪಿಸಿದ್ರೆ ಅವ್ರಿಗೆಲ್ಲರೂ ಶಿಕ್ಷೆ ಆಗುತ್ತೆ. ಈ ಪ್ರಕರಣಕ್ಕೆ ಒಂದು ತಾರ್ಕಿಕ ಅಂತ್ಯ ಅಂಗಳಂತೆ. ದಯವಿಟ್ಟು ನಿಮ್ಮ ಬೇರೆ ಪ್ರಯತ್ನಗಳನ್ನು ನಿಲ್ ಬಿಟ್ಟು ನಾನು ಹೇಗೆ ಒಬ್ಬ ಸಾಮಾನ್ಯ ವ್ಯಕ್ತಿಗೆ ಹೇಗೆ ಕಾನೂನು ಪ್ರಕಾರ ಹೋರಾಟ ಮಾಡ್ತಿದ್ದೀನಿ, ನೀವು ಒಬ್ಬ ಈ ರಾಜ್ಯದ ಮುಖ್ಯಮಂತ್ರಿ ಆಗಿದ್ಕೊಂಡು, ಒಬ್ಬ ಜವಾಬ್ದಾರಿ ವ್ಯಕ್ತಿಯಾಗಿದ್ಕೊಂಡು ನೀವು ಕಾನೂನು ಹೋರಾಟ ಮಾಡಿ. ಕಾನೂನಲ್ಲಿ ಏನು ಯಾರು ಸರಿ ಯಾರು ತಪ್ಪು ಬರುತ್ತೋ ಅದಕ್ಕೆ ನಾವು ಭದ್ರಾಗೋಣ. ಅದು ಬಿಟ್ಟು ಈ ರೀತಿ ನಿಮ್ಮ ಅಧಿಕಾರ ದುರ್ಬಳಕೆ ಮಾಡಿಕೊಂಡು ನಿಮ್ಮ ಚೇಲಗಳಂಥ ಅಧಿಕಾರಗಳನ್ನ ಬಳಸ್ಕೊಂಡು ನನ್ನ ವಿರುದ್ಧ ಸುಳ್ಳು ಪ್ರಕರಣ ದಾಖಲು ಮಾಡೋದು, ನನಗೆ ತೊಂದರೆ ಕೊಡುವಂಥದ್ದು, ನನಗೆ ಆಮಿಷ ಒಡ್ಡುವಂಥದ್ದು, ದಯವಿಟ್ಟು ಇವೆಲ್ಲ ಮಾಡಬೇಡಿ ಅಂತ ಈ ಮನವಿ ಮಾಡ್ಕೊಳ್ಳೋ ಪ್ರಯತ್ನ ಇಷ್ಟಪಡ್ತೀನಿ.
Thank you sir. ಇದಿಷ್ಟು Snehamayi Krishna ಅವರು ಹೇಳಿದ್ದು ಮತ್ತು ಕ್ಯಾಮ್ರಾ ಪರ್ಸನ್ ಸೈಯದ್ ಜೊತೆ ಈರಣ್ಣ ಬಸವ, ಟಿವಿ ನೈನ್, ಬೆಂಗಳೂರು.